ನಮಸ್ಕಾರ ಗೆಳೆಯರೆ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಇವತ್ತು ಸುದ್ದಿಯಲ್ಲಿರುವಂತಹ ಹಲವಾರು ಸ್ಟಾಕ್ಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನಿನ್ನೆ ಕೂಡ ಈಗಾಗಲೇ ಸಾಕಷ್ಟು ಸ್ಟಾಕ್ಗಳನ್ನ ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಇವತ್ತು ಕೂಡ ಹಲವಾರು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಓವರ್ ನೈಟ್ ಅಪ್ಡೇಟ್ಸ್ ಬಂದಿದೆ. ಆ ಅಪ್ಡೇಟ್ಸ್ ಗಳನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್ ಏನಂದ್ರೆ, ಪ್ರಾಬಬ್ಲಿ ಇವತ್ತು ಸಂಜೆ ಹಾಗೆ ನಾಳೆ ಮಾರ್ನಿಂಗ್ ವಿಡಿಯೋಗಳು ಇರೋದಿಲ್ಲ. ನಾನು ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀನಿ, ಹಾಗಾಗಿ ವಿಡಿಯೋಗಳು ಇರುವಂತ ಚಾನ್ಸಸ್ ತುಂಬಾ ಕಡಿಮೆ. ನೈಂಟಿ ನೈನ್ ಪರ್ಸೆಂಟ್ ಇರೋದಿಲ್ಲ, ಒನ್ ಪರ್ಸೆಂಟ್ ಟ್ರೈ ಮಾಡ್ತೀನಿ, ಸಾಧ್ಯ ಆದ್ರೆ ಅಪ್ಡೇಟ್ ಮಾಡುವಂತ ಪ್ರಯತ್ನ ಮಾಡ್ತೀನಿ. But ninety nine percent doubt. ಹಾಗಾಗಿನೇ ಬೆಳಗ್ಗೆನೆ ರೂಫ್ ಟಾಪ್ ಸೋಲಾರ್ಗೆ ಸಂಬಂಧಪಟ್ಟಂತ ನ್ಯೂಸ್ ಬಂದಿತ್ತು, ಸಪರೇಟ್ ವಿಡಿಯೋದಲ್ಲಿ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಅಪ್ಡೇಟ್ ವಿಡಿಯೋ ಕೂಡ ಇವಾಗಲೇ ಕವರ್ ಮಾಡ್ತಾ ಇದ್ದೀನಿ. ಸಂಜೆ ಕಮ್ಯುನಿಟಿ ಟ್ಯಾಬ್ ಅಲ್ಲಿ ನಾನು ಅಪ್ಡೇಟ್ ಕೊಡ್ತೀನಿ, ಇನ್ ಕೇಸ್ ಸಾಧ್ಯ ಆಗೋದಾದ್ರೆ ಆಗುತ್ತೆ ಅಂತ, ಇಲ್ಲ ಅಂದ್ರೆ ಇಲ್ಲ ಅಂತ. ನಾಳೆ ಮಾರ್ನಿಂಗ್ ವಿಡಿಯೋದು ಕೂಡ ಇರೋದಿಲ್ಲ. ಪ್ರಾಬಬ್ಲಿ ನಾಳೆ ಸಂಜೆ ಅಥವಾ ನಾಳೆ ನೈಟ್ ವಿಡಿಯೋಗಳು ಬಂದ್ರೆ ಬರ್ಬೋದು, ಇಲ್ಲಾಂದ್ರೆ ನಾಡಿದ್ದೆ. ಸೊ it's okay, continue ಮಾಡೋಣ, ಪ್ರಯತ್ನ ಮಾಡ್ತೀನಿ, ಸಾಧ್ಯ ಆದ್ರೆ ಅಪ್ಡೇಟ್ ಮಾಡ್ತೀನಿ. ಸೊ ಈ ವಿಡಿಯೋಗೆ ಬರೋದಾದ್ರೆ, ಈ ವಿಡಿಯೋದಲ್ಲಿ ಹಲವಾರು ಸ್ಟಾಕ್ ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಸೊ ಆ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಬೇರೆ ಮೊದಲಿಗೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡೋದಾದ್ರೆ, ಡೌ ಜೋನ್ಸ್ ಅಲ್ಲಿ ಒನ್ ತರ್ಟಿ ಏಟ್ ಪಾಯಿಂಟ್ಸ್ ಅಥವಾ zero point three six percent positive performance ಕಂಡು ಬಂದಿದೆ. ನಿನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ಹಾಗೆ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಪರವಾಗಿಲ್ಲ, not bad ಅಂತಾನೆ ಹೇಳ್ಬೋದು. ಫಾರ್ಟಿ ನೈನ್ ಪಾಯಿಂಟ್ಸ್ ಅಥವಾ zero point three two percent positive ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಎಡಿಆರ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ, I C I C I bank ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆಕ್ಚುಲಿ ಇದು ರಿಸಲ್ಟ್ ಗೆ ರಿಯಾಕ್ಷನ್. ಕಂಪನಿಯ ರಿಸಲ್ಟ್ ಶನಿವಾರ ಬಂದಿತ್ತು. ಎಡಿಆರ್ ಅಲ್ಲಿ ನೋಡಬಹುದು, ಎರಡೂವರೆ ಪರ್ಸೆಂಟ್ ಹತ್ರ ರ್ಯಾಲಿ ಕಂಡು ಬಂದಿದೆ. ಅಂದ್ರೆ ಮಾರ್ಕೆಟ್ ಕಂಪನಿಯ ರಿಸಲ್ಟ್ ಅನ್ನ ಅಪ್ರಿಶಿಯೇಟ್ ಮಾಡಿದೆ ಅಂತಾನೆ ಅಂದ್ಕೊಳ್ಬಹುದು ಇದರ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ಮೇಲೆ. ಇನ್ಫೋಸಿಸ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ. H D F C bank ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, ಹತ್ತತ್ರ ಹಾಫ್ ಪರ್ಸೆಂಟ್. ವಿಪ್ರೋದಲ್ಲಿ ಡೌನ್ ಫಾಲ್ ಇದೆ. ಡಾಕ್ಟರ್ ರೆಡ್ಡಿಸ್ ಅಲ್ಲೂ ಕೂಡ ಡೌನ್ ಫಾಲ್ ಇದೆ. ಸೊ ಓವರ್ ಆಲ್ ಎರಡು ಬ್ಯಾಂಕಿಂಗ್ ಸ್ಟಾಕ್ ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. I T stock ಗಳು ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿದಾವೆ. ಸೊ ನೋಡೋಣ ಇವತ್ತು ಯಾವ ರೀತಿ ನಮ್ಮ ಮಾರ್ಕೆಟ್ ಅಲ್ಲಿ ಈ ಸ್ಟಾಕ್ ಗಳ ರಿಯಾಕ್ಷನ್ ಇರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಬರೋದಾದ್ರೆ, ಒಬೆರಾಯ್ ರಿಯಾಲ್ಟಿ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯ ರಿಸಲ್ಟ್ ಬಂದಿದೆ. ರಿಸಲ್ಟ್ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಇಯರ್ ಆನ್ ಇಯರ್ ಆಗ್ಬೋದು, ಡೌನ್ ಪರ್ಫಾರ್ಮೆನ್ಸ್ ಇದೆ. ಸೊ ಹಾಗಾಗಿ ಈ ಸ್ಟಾಕ್ ಅನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಯಾಕೆಂತಂದ್ರೆ ಒಂದ್ ತಿಂಗಳಲ್ಲಿ ಈಗಾಗಲೇ ಸೆವೆನ್ ಪರ್ಸೆಂಟ್ ರ್ಯಾಲಿ ಇದೆ, ಸಿಕ್ಸ್ ಮಂತ್ಸ್ ಅಲ್ಲಿ ಫಾರ್ಟಿ ಪರ್ಸೆಂಟ್ ರ್ಯಾಲಿಯನ್ನ ಕಂಡಿದೆ. ಯೂಶಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾಗ ರಿಸಲ್ಟ್ ಅಲ್ಲಿ ಸ್ವಲ್ಪ ಏರುಪೇರಾದ್ರೆ ಇಮಿಡಿಯೇಟ್ಲಿ ಡೌನ್ ಆಗುವಂತ ಸಾಧ್ಯತೆ ಇರುತ್ತೆ. ಹಾಗಂತ ಫುಲ್ ಡೌನ್ ಆಗುತ್ತೆ ಅಂತಲ್ಲ, ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬರುತ್ತೆ. ಸೊ ಹಾಗಾಗಿ ಈ ಸ್ಟಾಕ್ ಅನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಇವತ್ತು ಮಾರ್ಕೆಟ್ ಅಲ್ಲಿ ಇರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಜೆನ್ಸೋಲ್ ಇಂಜಿನಿಯರಿಂಗ್ ರಿಸಲ್ಟ್ ಕೂಡ ನಿನ್ನೆ ಅನೌನ್ಸ್ ಆಗಿದೆ. ರಿಸಲ್ಟ್ ತುಂಬಾ ಚೆನ್ನಾಗಿದೆ. ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಇಯರ್ ಆನ್ ಇಯರ್ ಆಗ್ಬೋದು, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಹಾಗಾಗಿ ಈ ಸ್ಟಾಕ್ ಅನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಮೇ ಬಿ ಪಾಸಿಟಿವ್ ಆಗಿದ್ದರೂ ಇರಬಹುದು ರಿಯಾಕ್ಷನ್, ಬಟ್ ನಂಬರ್ಸ್ ಅಂತೂ ಚೆನ್ನಾಗಿದೆ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡೋರಿಗೆ. ಹಾಗೆ ಇದೊಂದು ಸ್ಮಾಲ್ ಕ್ಯಾಪ್ ಕಂಪನಿ, ಮೂರ್ ಸಾವಿರದ ಇನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ ನೆಕ್ಸ್ಟ್ ಸಿಪ್ಲಾ. ಸಿಪ್ಲಾದ ರಿಸಲ್ಟ್ ಕೂಡ ಬಂದಿದೆ. So result year on year ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, quarter on quarter flat performance ಇದೆ. ಹಾಗಂತ ಡೌನ್ ಏನಿಲ್ಲ, ತುಂಬಾ ಸ್ವಲ್ಪ ಡೌನ್ ಆಗಿದೆ, ಬಟ್ ಆಲ್ಮೋಸ್ಟ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು quarter on quarter. But year on year ಒಳ್ಳೆ ಇಂಪ್ರೂವ್ಮೆಂಟ್ ಅನ್ನ ಕೊಟ್ಟಿದೆ. ಸೊ ಇದನ್ನು ಕೂಡ ಸ್ಟಡಿ ಮಾಡಬಹುದು. ಫಾರ್ಮಾ ಇಂಡಸ್ಟ್ರಿಯ ಕಂಪನಿ, ಜೊತೆಗೆ ಒಂದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ನೆಕ್ಸ್ಟ್ ಕಂಪನಿಗೆ ಬರೋದಾದ್ರೆ ಝೀಲ್. ಝೀಲ್ ಬಗ್ಗೆ ಈಗಾಗಲೇ ನಾನು ಸಪರೇಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೋನಿ ಮರ್ಜರ್ ಫೈನಲಿ ಅಫಿಷಿಯಲ್ ಆಗಿ ಟರ್ಮಿನೇಟ್ ಆಗ್ತಿದೆ. ಇದರ ಬಗ್ಗೆ ಕಂಪನಿ ಕೋರ್ಟ್ಗೆ ಕೂಡ ಹೋಗುವಂತ ನಿರ್ಧಾರವನ್ನ ತಗೊಂಡಿದೆ. ಕೋರ್ಟ್ಗೆ ಅಂತದಕ್ಕಿಂತ ಸೊ ಅವರು ಟರ್ಮಿನೇಷನ್ ಫೀ ಕೇಳ್ತಿದ್ದಾರೆ ಒಂಬತ್ತು ಮಿಲಿಯನ್. ಇದು ಝೀ ಕೊಡುತ್ತಾ, ಝೀ ಅಲ್ಲ ಸೋನಿ ಕೊಡುತ್ತಾ ಇಲ್ವಾ ಗೊತ್ತಿಲ್ಲ. ಸೊ ಆ ಕಾರಣಕ್ಕಾಗಿ ಈ ಸ್ಟಾಕ್ ಅನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಸದ್ಯಕ್ಕೆ ಈ ಸ್ಟಾಕ್ ಅಲ್ಲಿ ಹೋಪ್ ಇದ್ದಿದ್ದೆ ಸೋನಿ ಜೊತೆಗಿನ ಮರ್ಜರ್ ಬಗ್ಗೆ. ಸೊ ಈಗ ಆ ಮರ್ಜರ್ ಕ್ಯಾನ್ಸಲ್ ಆಗಿದೆ. ಸೊ ನೋಡೋಣ ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಕಂಡು ಬರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಎಸ್ ಎಂ ಎಲ್ ಐಸುಜು. ಈ ಸ್ಟಾಕ್ ಇವತ್ತು ಸುದ್ದಿಯಲ್ಲಿರುತ್ತೆ. ಕಂಪನಿಗೆ ಆರ್ಬಿಟ್ರೇಷನ್ ಅವಾರ್ಡ್ ಸಿಕ್ಕಿದೆ, ಸುಮಾರು ಹನ್ನೊಂದುವರೆ ಕೋಟಿ ಈ ಅವಾರ್ಡ್ ಮೊತ್ತ. ಹಾಗಾಗಿ ಸ್ಟಾಕ್ ಸುದ್ದಿಯಲ್ಲಿರುತ್ತೆ, ನಿಮ್ಮ ರಡಾರ್ ಇಟ್ಕೊಂಡು ಈ ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು. ನೆಕ್ಸ್ಟ್ ಅದಾನಿ ಪೋರ್ಟ್ಸ್ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯ ರೇಟಿಂಗ್ ಬಗ್ಗೆ ಒಂದು ನ್ಯೂಸ್ ಬಂದಿದೆ. ನೆಗೆಟಿವ್ ಇಂದ ಸ್ಟೇಬಲ್ ಗೆ ರೇಟಿಂಗ್ ಚೇಂಜ್ ಆಗಿದೆ. ಸೊ ತುಂಬಾ ಒಳ್ಳೆ ನ್ಯೂಸ್ ಅದಾನಿ ಪೋರ್ಟ್ಸ್ ಗೆ. ಸೊ ಹಾಗಾಗಿ ಈ ಸ್ಟಾಕ್ ಅನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಹಾಗೆ ಎಲ್ಲ ಅದಾನಿ ಸ್ಟಾಕ್ ಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಿನ್ನೆ ಕೂಡ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದ್ದೀನಿ. ಸೊ ಹಾಗಾಗಿ ಅದಾನಿ ಗ್ರೂಪ್ ನ ಸ್ಟಾಕ್ ಗಳನ್ನ ಅಬ್ಸರ್ವ್ ಮಾಡಬಹುದು. ಎಸ್ಪೆಷಲಿ ಅದಾನಿ ಪೋರ್ಟ್ಸ್ ಅನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಇವತ್ತು. ನೆಕ್ಸ್ಟ್ ವಿಕಾಸ್ ಲೈಫ್ ಕೇರ್ ಒಂದು ಪೆನ್ನಿ ಸ್ಟಾಕ್. ಇದ್ರ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ. ಕಂಪನಿ ಒಂದು ಅಕ್ವಿಸಿಷನ್ ಮಾಡಿದೆ. ದುಬೈನ ಸ್ಕೈ ಟೂ ಪಾಯಿಂಟ್ ಓ ಅನ್ನುವಂತ ಒಂದು ಕ್ಲಬ್ ಅಲ್ಲಿ ಅರವತ್ತು ಪರ್ಸೆಂಟ್ ಸ್ಟೇಕ್ ತಗೊಂಡಿದೆ. ಆ ಕಾರಣಕ್ಕಾಗಿ ವಿಕಾಸ್ ಲೈಫ್ ಕೇರ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಒಂದು ರಿಸ್ಕಿ ಸ್ಟಾಕ್, ಬರೀ ಒಂಬೈನೂರ ಅರವತ್ತೊಂದು ಕೋಟಿ ಮಾರ್ಕೆಟ್ ಕ್ಯಾಪ್ ಅಂತ ಸ್ಟಾಕ್ ಜೊತೆಗೆ ಪಂಪ್ ಅಂಡ್ ಡಂಪ್ ಸ್ಟಾಕ್. ಇದ್ರೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡಬಹುದು ಯಾವ ರೀತಿ ಪಂಪ್ ಮಾಡ್ತಾರೆ, ಡಂಪ್ ಮಾಡ್ತಾರೆ ಅಂತ. ಇದು ಪೆನ್ನಿ ಸ್ಟಾಕ್ ಗಳಲ್ಲಿ ಕಾಮನ್ ಆಗಿ ಕಂಡು ಬರುವಂತಹ ಸಿನಾರಿಯೋ. ಇವತ್ತು ಅಬ್ಸರ್ವ್ ಮಾಡಬಹುದು ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. Next T C S. ಈ ಕಂಪನಿ ಯುರೋಪ್ ಮಾರ್ಕೆಟ್ ಅಲ್ಲಿ T two S platform launch ಮಾಡಿದೆ. ಇದು ಇ ಸಿ ಬಿ ಹಾಗೂ ಫಿನ್ಲ್ಯಾಂಡ್ ಗೆ ಸಂಬಂಧಪಟ್ಟಂತೆ, ಕ್ರಾಸ್ ಬಾರ್ಡರ್ ಸೆಟಲ್ಮೆಂಟ್ಸ್ ಗೆ ಸಂಬಂಧಪಟ್ಟಂತೆ. ಎಸ್ಪೆಷಲಿ ಇದು stock market ಗೆ ಸಂಬಂಧಪಟ್ಟಂತ ಅಪ್ಡೇಟ್ ಅದು, ಸಾರಿ ಅದು ಪ್ಲಾಟ್ಫಾರ್ಮ್. ಹಾಗಾಗಿ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ರಿಯಾಕ್ಷನ್ ಇರುತ್ತಾ ಅಂತ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ Sobha company rights issue decision ತಗೊಂಡಿದೆ. ರೈಟ್ಸ್ ಇಶ್ಯೂ ಮೂಲಕ ಎರಡು ಸಾವಿರ ಕೋಟಿ ಫಂಡ್ ರೈಸ್ ಬಗ್ಗೆ ಡಿಸಿಷನ್ ತಗೊಂಡಿದೆ. ಕೆಲವರು ರೈಟ್ಸ್ ಇಶ್ಯೂ ಅಂದ್ರೆ ಏನು ಅನ್ನುವಂತ ಪ್ರಶ್ನೆಯನ್ನ ಮಾಡಿದಿರಿ. ರೈಟ್ಸ್ ಇಶ್ಯೂ ಅಂತಂದ್ರೆ ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ ಸೋಭಾ ಲಿಮಿಟೆಡ್ ಇದೆ ಅಂತಂದ್ರೆ ನಿಮಗೆ ಮಾತ್ರ ಕಂಪನಿ ಷೇರುಗಳನ್ನ ಕೊಡುತ್ತೆ. ಅಂದ್ರೆ ಅದನ್ನ ಒಂದು ರೇಷಿಯೋ ಪ್ರಕಾರ ಕೊಡ್ತಾರೆ. ಫಾರ್ ಎಕ್ಸಾಂಪಲ್ ಐದ್ ಶೇರ್ ಇದ್ರೆ ಒಂದ್ ಶೇರು, ಅಥವಾ ಐದ್ ಶೇರ್ ಇದ್ರೆ ಎರಡ್ ಶೇರು, ಅಥವಾ ಒಂದ್ ಶೇರ್ ಇದ್ರೆ ಒಂದ್ ಶೇರು, ಈ ರೀತಿ ರೇಷಿಯೋದಲ್ಲಿ ಇರುತ್ತೆ. ಆಕ್ಚುಲಿ ಡಿಸ್ಕೌಂಟ್ ಅಲ್ಲಿ ಕೊಡ್ತಾರೆ. ಕರೆಂಟ್ ಮಾರ್ಕೆಟ್ ಪ್ರೈಸ್ ಏನಿರುತ್ತೆ ಇದಕ್ಕಿಂತ ಡಿಸ್ಕೌಂಟ್ ಪ್ರೈಸ್ ಅಲ್ಲಿ ಇರುತ್ತೆ ಕಂಪನಿಯ ಶೇರು ನಿಮ್ಗೆ ಸಿಗುತ್ತೆ. ಫಾರ್ ಎಕ್ಸಾಂಪಲ್ ಇದು ನಾನು ಸುಮ್ಮನೆ ಎಕ್ಸಾಂಪಲ್ಗೋಸ್ಕರ ಕೊಡ್ತಾ ಇದ್ದೀನಿ. ಸಾವಿರದ ನಾನ್ನೂರ ಎಂಬತ್ತು ರೂಪಾಯಿ ಟ್ರೇಡ್ ಆಗ್ತಿದೆ ಕಂಪನಿಯ ಸ್ಟಾಕ್ ಪ್ರೈಸ್. ಅವರು ಒಂದು ಸಾವಿರದ ಇನ್ನೂರು ರೂಪಾಯಿ ಕೊಡ್ಬೋದು, ಸಾವಿರದ ಮುನ್ನೂರು ರೂಪಾಯಿ ಕೊಡ್ಬೋದು. ಈ ರೀತಿ ಡಿಸ್ಕೌಂಟ್ ಪ್ರೈಸ್ ಅಲ್ಲಿ ಈಗಾಗಲೇ ಈ ಶೇರ್ ಅನ್ನ ಹೊಂದಿರುವಂತ ಶೇರ್ ಹೋಲ್ಡರ್ಸ್ ಗೆ ಮಾತ್ರ ಕೊಡುವಂತ ಮೆಥಡ್ ರೈಟ್ಸ್ ಇಶ್ಯೂ. ಅಂದ್ರೆ ನೀವು ಈಗಾಗಲೇ ಆ ಶೇರ್ ಅನ್ನ ಹೊಂದಿದ್ದೀರಿ, ಹಾಗಾಗಿ ನೀವು ಡಿಸ್ಕೌಂಟೆಡ್ ಶೇರುಗಳನ್ನ ಬೈ ಮಾಡ್ಲಿಕ್ಕೆ ನಿಮ್ಗೆ ಅಧಿಕಾರ ಇದೆ, ರೈಟ್ ಇದೆ ಅಂತ ಅರ್ಥ ಅಷ್ಟೇ. ಇದು ಸುಮ್ಮನೆ ನಾನು ಒಂದು ಎಕ್ಸಾಂಪಲ್ ಗೆ ಕೊಟ್ಟೆ, ಇನ್ನು ಪ್ರೈಸ್ ಎಲ್ಲ ಅವರು ಡಿಸೈಡ್ ಮಾಡಿಲ್ಲ, ಜಸ್ಟ್ ಬೋರ್ಡ್ ಅಲ್ಲಿ ಅಪ್ರೂವಲ್ ಆಗಿದೆ ಅಷ್ಟೇ. ಸೊ ರೈಟ್ಸ್ ಇಶ್ಯೂ ಮೂಲಕ ಎರಡ್ ಸಾವಿರ ಕೋಟಿ ಫಂಡ್ ರೈಸ್ ಮಾಡ್ಲಿಕ್ಕೆ. ಸೊ ಅದನ್ನ ಡೀಟೇಲ್ ನೋಡಬೇಕಾಗಿದೆ. ಸೊ ಈ ಕಾರಣಕ್ಕಾಗಿ ಸ್ಟಾಕ್ ಸುದ್ದಿಯಲ್ಲಿರುತ್ತೆ. ಸೊ ಇದನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಇದು ನೆಗೆಟಿವ್ ರಿಯಾಕ್ಷನ್ ಮಾಡ್ತಾ ಪಾಸಿಟಿವ್ ಇರುತ್ತಾ ಅಂತ.
ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಶ್ರೀ ಸಿಮೆಂಟ್. ಶ್ರೀ ಸಿಮೆಂಟ್ ರಾಜಸ್ಥಾನಲ್ಲಿ ಒಂದು ಹೊಸ ಪ್ಲಾಂಟ್ ಅನ್ನ ಶುರು ಮಾಡಿದೆ. ಸೊ ಅದರಲ್ಲಿ ಪ್ರೊಡಕ್ಷನ್ ಕೂಡ ಸ್ಟಾರ್ಟ್ ಆಗಿದೆ. ಆ ನ್ಯೂಸ್ ಬಂದಿದೆ, ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ತೊಂಬತ್ತೊಂಬತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಅಂತ ಸ್ಟಾಕ್, ಒಳ್ಳೆ stock. In case five year performance ಅನ್ನು ನೋಡಿದ್ರೆ ಎಪ್ಪತ್ನಾಲ್ಕು ಪರ್ಸೆಂಟ್ ಪಾಸಿಟಿವ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಸ್ವಲ್ಪ ಲಾಸ್ಟ್ ಫೋರ್ ಫೈವ್ ಇಯರ್ಸ್ ಅಲ್ಲಿ ಅಂಡರ್ ಪರ್ಫಾರ್ಮ್ ಮಾಡಿದೆ. ಅದಕ್ಕೆ ಮುಂಚೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿತ್ತು ಈ ಕಂಪನಿ ನೋಡಬಹುದು. ಕೆಲವು ಸಲ ಅಂಡರ್ ಪರ್ಫಾರ್ಮ್ ಮಾಡ್ತಾ, ಸೊ ಇಲ್ಲೂ ಕೂಡ ನೋಡಬಹುದು ನೀವು ಇಲ್ಲಿ ಎರಡ್ ಸಾವಿರದ ಏಳರಿಂದ ಅಂಡರ್ ಪರ್ಫಾರ್ಮ್ ಮಾಡಿತ್ತು. ಮತ್ತೆ ಎರಡ್ ಸಾವಿರದ ಹತ್ತರಿಂದ ಆಲ್ಮೋಸ್ಟ್ ಹನ್ನೆರಡು ಹದಿಮೂರು ತನಕನೂ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಇತ್ತು. ಸೊ ಅದ್ರ ನಂತರ ಒಳ್ಳೆ ಕಮ್ ಬ್ಯಾಕ್ ಕೂಡ ಮಾಡಿತ್ತು. ಸೊ ಈಗಲೂ ಕೂಡ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಇದೆ ಸ್ಟಾಕ್. ಬಟ್ ಒಳ್ಳೆ ಕಂಪನಿ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಬೆಸ್ಟ್ ಅಗ್ರೋ ಲೈಫ್ ಕಂಪನಿ ಮಾರಿಷಸ್ ಅಲ್ಲಿ ತನ್ನ ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಸೊ ಅಲ್ಲಿ ಬಿಸ್ನೆಸ್ ಮಾಡ್ಲಿಕ್ಕೆ ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ ಇವತ್ತು ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಸಾವಿರದ ಒಂಬೈನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಬಹುದು, ಮೂವತ್ತೇಳರಿಂದ ಮೂವತ್ತೆಂಟು ಪರ್ಸೆಂಟ್ ಡೌನ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಒಂಥರ ಪಂಪ್ ಅಂಡ್ ಡಂಪ್ ತರ ಮೂವ್ ಆಗಿದೆ ಸ್ಟಾಕ್. ಅದನ್ನು ಕ್ಲಿಯರ್ ಆಗಿ ನೋಡಬಹುದು. ಸಡನ್ ಆಗಿ ಒಂದು ರ್ಯಾಲಿ ಬರುತ್ತೆ, ಮತ್ತೆ ರ್ಯಾಲಿಯ ನಂತರ ಅರವತ್ತು ಪರ್ಸೆಂಟ್ ಡೌನ್, ಮತ್ತೆ ರ್ಯಾಲಿ, ಮತ್ತೆ ನೋಡ್ಬೋದು ನೀವು, ಮತ್ತೆ ನಲವತ್ತೈವತ್ತು ಪರ್ಸೆಂಟ್ ಡೌನ್, ಮತ್ತೆ ಒಂದು ರ್ಯಾಲಿ, ಮತ್ತೆ ಡೌನ್. ಸೀಸಾ ಟೈಪ್ ಅಲ್ಲಿ ಮೂವ್ ಆಗ್ತಿದೆ. ರಿಸ್ಕಿ ಸ್ಟಾಕ್ ಅಂತಾನೆ ಹೇಳ್ಬೋದು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು ಅಥವಾ ಇಗ್ನೋರ್ ಮಾಡ್ಬೋದು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ S G Mart company Kuber steel and manufacturing company ಜೊತೆ ಒಪ್ಪಂದವನ್ನ ಮಾಡ್ಕೊಂಡಿದೆ, ಕೆಲವೊಂದು ಕನ್ಸ್ಟ್ರಕ್ಷನ್ ಮೆಟೀರಿಯಲ್ಸ್ ಉತ್ಪಾದನೆ ಮಾಡೋ ಸಲುವಾಗಿ. ಆ ಕಾರಣಕ್ಕಾಗಿ ಎಸ್ ಜಿ ಮಾರ್ಟ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಆರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇದು ಕೂಡ ಒಂದು ಪಂಪ್ ಅಂಡ್ ಡಂಪ್ ತರ ಮೂವ್ ಆಗುವಂತಹ ಸ್ಟಾಕ್. ಸೊ ಒನ್ ಇಯರ್ ಅಲ್ಲಿ ನೋಡಬಹುದು, ಎರಡ್ ಸಾವಿರದ ಎಂಟುನೂರು ಪರ್ಸೆಂಟ್ ರ್ಯಾಲಿ ಹೋಗಿತ್ತು. ಇತ್ತೀಚೆಗೆ ಸ್ಟಾಕ್ ಸ್ಪ್ಲಿಟ್ ಕೂಡ ಅನೌನ್ಸ್ ಮಾಡಿದೆ ಕಂಪನಿ, ಇನ್ನು ಡೇಟ್ ಬಂದಿಲ್ಲ. ಸೊ ರಿಸ್ಕಿ ಸ್ಟಾಕ್ ಅಂತಾನೆ ಹೇಳ್ಬೋದು, ಯಾಕಂದ್ರೆ ಕಂಟಿನ್ಯೂಸ್ ಮೇಲೆ ಹೋಗಿದೆ. ಸೊ ಯಾವಾಗ ಕರೆಕ್ಷನ್ ಈ ಸ್ಟಾಕ್ ಅಲ್ಲಿ ಕಂಡು ಬರುತ್ತೋ ಗೊತ್ತಿಲ್ಲ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಇವತ್ತು ರಿಯಾಕ್ಷನ್ ಯಾವ ರೀತಿ ಇರುತ್ತೆ ಅನ್ನೋದನ್ನು ಕೂಡ ನೋಡಬಹುದು. ಹಾಗೆ ನೆಕ್ಸ್ಟ್ ಅನುಪಮ್ ರಸಾಯನ್ ಕಂಪನಿ ಸ್ವಿಟ್ಜರ್ಲೆಂಡ್ ಅಲ್ಲಿ ಬಿಸ್ನೆಸ್ ಮಾಡ್ಲಿಕ್ಕೆ ಹಾಗೆ ಯುರೋಪ್ ಅಲ್ಲಿ ಬಿಸ್ನೆಸ್ ಮಾಡ್ಲಿಕ್ಕೆ ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ. Wholly owned subsidiary Anupam Europe A G ಅಂತ. ಸೊ ಆ ಕಾರಣಕ್ಕಾಗಿ ಅನುಪಮ್ ರಸಾಯನ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಹತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಕೆಮಿಕಲ್ ಇಂಡಸ್ಟ್ರಿಯ ಕಂಪನಿ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಲಿಸ್ಟ್ ಆಗಿರುವಂತದ್ದು. ಇಲ್ಲಿವರೆಗೂ ಏಯ್ಟಿ ಸೆವೆನ್ ಪರ್ಸೆಂಟ್ ಪಾಸಿಟಿವ್ ಇದೆ ರಿಟರ್ನ್ಸ್. ಸೊ ಸ್ಟಾಕ್ ಅನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಇವತ್ತು ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ರಿಯಾಕ್ಷನ್ ಇರುತ್ತಾ ಅಂತ. ನೆಕ್ಸ್ಟ್ ಪ್ರೈಮರಿ ಮಾರ್ಕೆಟ್ ಕಡೆ ಬರೋದಾದ್ರೆ ಪ್ಯಾಕ್ ಡ್ಯೂರಬಲ್ I P O ಇವತ್ತು ಓಪನ್ ಇದೆ. ಸೊ ಇಲ್ಲಿವರೆಗೂ ನೋಡಿದ್ರೆ ಹನ್ನೆರಡು ಪರ್ಸೆಂಟ್ ಪ್ರೀಮಿಯಂ ಕಾಣ್ತಾ ಇದೆ. ಅಂತ ಗ್ರೇಟ್ ಮೊಮೆಂಟಮ್ ಏನಿಲ್ಲ ಇದರಲ್ಲಿ. ನೋಡೋಣ, ಇನ್ನು ಟೈಮ್ ಇದೆ, ನಾಳೆ ಕ್ಲೋಸ್ ಆಗುತ್ತೆ, ಅಷ್ಟರಲ್ಲಿ ಏನಾದರೂ ಬದಲಾವಣೆ ಆಗುತ್ತಾ ಅಂತ. ಈಗ ನೆಕ್ಸ್ಟ್ ನೋವಾ ಅಗ್ರಿಟೆಕ್ ಇವತ್ತಿಂದ ಓಪನ್ ಆಗ್ತಾ ಇದೆ. ಇಲ್ಲಿವರೆಗೂ ನಲವತ್ತೆಂಟು ಪರ್ಸೆಂಟ್ ಇದೆ ಪ್ರೀಮಿಯಂ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಿ ಅಪ್ಲೈ ಮಾಡಬಹುದು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ನೆಕ್ಸ್ಟ್ ಅಂತ ಸ್ಟಾಕ್ ಅಲ್ಲ, I P O again Medi Assist ಇದೆ. ಸಬ್ಸ್ಕ್ರಿಪ್ಷನ್ ಈಗಾಗಲೇ ಕ್ಲೋಸ್ ಆಗಿದೆ, ಲಿಸ್ಟಿಂಗ್ ಬಾಕಿ ಇದೆ. ಎಂಟು ಪರ್ಸೆಂಟ್ ಇದೆ ಸದ್ಯದ ಮಟ್ಟಿಗೆ ಪ್ರೀಮಿಯಂ. ಸೊ ಅಂತ ಗ್ರೇಟ್ ಪ್ರೀಮಿಯಂ ಏನಿಲ್ಲ ಇದ್ರಲ್ಲಿ. ನೋವಾ ಅಗ್ರಿಟೆಕ್ ಮಾತ್ರ ಚೆನ್ನಾಗಿದೆ ಪ್ರೀಮಿಯಂ. ಸೊ ನೋಡೋಣ ಯಾವ ರೀತಿ ಮೂವ್ಮೆಂಟ್ ಇರುತ್ತೆ ಈ ಪ್ರೀಮಿಯಂ ಅಲ್ಲಿ ಅಂತ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.